ಬಹುರುಹುಂಗೆ ಇಷ್ಟು ದಿವಸ ಆಗಿರ್ಲಿಲ್ಲ, ಸ್ವಲ್ಪ ತಡೆ ಆಗಿತ್ತು. ಇವಾಗ ನಮ್ಮ ಈ ಭಾಗದ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಬಹುರುಹುಂ ಸದಸ್ಯರಾಗಿ, ನಮ್ಮ ಗುಜನಹಳ್ಳಿ ಮಂಜುನಾಥ್ ಅವರು, ಹಾಗೆ ನಮ್ಮ ತೋಟಲಪಾಳ್ಯ ಲೀಲಮ್ನವರು, ಹಾಗೆ ನಮ್ಮ JK, ನಿಮ್ಮ ಪತ್ರಕರ್ತ, ನಿಮ್ಮ ಸ್ನೇಹಿತ, ನಿಮ್ಮ ಕೊಲೀಗು ಪತ್ರಕರ್ತ JK Jammanahalli Krishna JK ಅಂತೀವಿ, ಮೂರು ಜನನ ಆಯ್ಕೆ ಆಗಿದ್ದಾರೆ. ನಾನು, ಆದಿನಾರಾಯಣ ಅವರು ಎಲ್ಲರೂ ಹೇಳಿರೋದಿಷ್ಟೇ, ನ್ಯಾಯಯುತವಾಗಿ ಎಲ್ಲರಿಗೂ ಏನು ಲ್ಯಾಂಡನ್ನು ಬೇಕು ಅಂತ ಬಹುರುಕಮಲ್ಲಿ ಅಪ್ಲಿಕೇಶನ್ ಹಾಕೊಂಡಿರ್ತಾರೋ ನ್ಯಾಯಯುತವಾಗಿ ಎಲ್ಲರಿಗೂ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅದನ್ನೇ ನಾನು ಶಾಸಕರಲ್ಲಿಯೂ ಕೇಳಿದ್ದೀನಿ, ಎಲ್ಲ ಕಮಿಟಿ ಸದಸ್ಯರನ್ನ ಇಟ್ಕೊಂಡು ನೀವೆಲ್ಲ ರೈತರಿಗೆ ಉಪಯೋಗ ಆಗುವಂಥ ಕೆಲಸ ಶಾಸಕರ ಅಧ್ಯಕ್ಷರಿರ್ತಾರೆ, ಅವರು ಮಾಡಲಿ ಅಂತ. ಇವಾಗ ನಾನು ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕೋಲಾರಲ್ಲಿ ನಾನು ಶಾಸಕನಾಗಿ ನಾನು ಆ ಕೆಲಸ ಮಾಡ್ತಾ ಇದ್ದೀನಿ. ಮುಳಬಾಗ್ಲಲ್ಲಿ ಶಾಸಕರು ನಮ್ಮ ಸ್ನೇಹಿತರು ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅವರು ಆ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಒಂದು ಅಭಿವೃದ್ಧಿ ಮಾಡುವ ಅನ್ನೋ ಒಂದು ಇಂಟೆನ್ಷನು, ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಯಾಕಂದ್ರೆ ಯಾರ ಮೇಲೆ ಸುಳ್ಳು ಹೇಳ್ಬಾರ್ದು ನಾವು. ಇವಾಗ ನಾನು ಬೇಕಂದ್ರೆ ನಮ್ಮ ಆಪೋಸಿಷನ್ ಅಂತ ನಾವು ಆರೋಪ ಮಾಡ್ಬೋದು, ಆರೋಪ ಮಾಡುವಂಥದ್ದು ಏನು ಇಲ್ಲ. ಅವರು ಒಂದು ಅಭಿವೃದ್ಧಿ ಮಾಡಬೇಕು, ದರ್ಖಾಸ್ತು ಕಮಿಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ರಿಗೂ ನ್ಯಾಯ ಒದಗಿಸ್ಕೊಡುವಂಥ ಧೈರ್ಯ ಅವರಲ್ಲಿದೆ, ಒದಗಿಸ್ಕೊಳ್ತಾರೆ ಅಂತ ನಾನು ಎಲ್ಲರಿಗೂ ಧನ್ಯವಾದಗಳು. ದರ್ಖಾಸ್ತು ಕಮಿಟಿ ಸದಸ್ಯರಿಗೂ ಧನ್ಯವಾದ.